ಓಂ ನಮಃ ಶಿವಾಯ. ವೀಕ್ಷಕರೇ, ನಾಗದೋಷದ ಬಗ್ಗೆ ನಿವಾರಣೆ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಎಷ್ಟು ವಿಡಿಯೋ ಮಾಡಿದರೂ ಕಡಿಮೆ. ನಾಗದೋಷ ನಿವಾರಣೆಗೆ ಎಷ್ಟು ಪೂಜೆ ಮಾಡಿದ್ರು, ಎಷ್ಟು ಮಂತ್ರ ಧ್ಯಾನ ಮಾಡಿದ್ರು ಕಡಿಮೆ. ಇನ್ನು ಈ ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ನಾಗದೋಷ ನಿವಾರಣೆಗೆ ವಿಶೇಷ ಹೋಮದ ಬಗ್ಗೆ ತಿಳಿಸ್ತೇನೆ. ಸರ್ಪ ಸೂಕ್ತ ಹೋಮ ಅಂತ. ಯಾವುದೇ ನಾಗದೋಷ ಇದ್ರು, ಕಾಳ ಸರ್ಪದೋಷ ಇದ್ರೂ ಕೂಡ ಇಲ್ಲಿ ಪರಿಹಾರ ಆಗ್ತದೆ. ಆದ್ರೆ ಯಾರು ಮಾಡಿಸ್ಬೇಕಪ್ಪ ಇದನ್ನ ಅಂತಂದ್ರೆ ನೋಡಿ, ಈ ನಾಗದೋಷ ಅಥವಾ ಸರ್ಪದೋಷ, ಕಾಳ ಸರ್ಪ ಎಲ್ಲ ದೋಷಗಳು ಒಂದೇ. ಇವು ಯಾವ ರೀತಿ ಕಾಡುತ್ತೆ ಅಂದ್ರೆ, ಮಗು, ಒಬ್ಬ ಮಗು, ಒಬ್ಬ ವ್ಯಕ್ತಿ, ಮಹಿಳೆ, ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಈ ಹದಿನಾಲ್ಕು ವರ್ಷಗಳಾಗ್ತಾವಲ್ಲ ಅವರಿಗೆ, ಅಲ್ಲಿಂದ ಕಾಡೋಕೆ ಶುರು ಆಗ್ತದೆ. ಯಾಕಪ್ಪ ಹದಿನಾಲ್ಕು ವರ್ಷ ಆದ್ಮೇಲೆ ಕಾಡುತ್ತೆ ಅಂದ್ರೆ, ಹದಿನಾಲ್ಕು ವರ್ಷದವರೆಗೂ ತಂದೆ ತಾಯಿಯ ಜಾತಕವೇ ಅವರಿಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಅದರ ಫಲವನ್ನು ಇವು ಮಕ್ಕಳು ಉಣ್ತಾ ಇರ್ತಾರೆ, ಅನುಭವಿಸ್ತಾ ಇರ್ತಾರೆ. ಹದಿನಾಲ್ಕು ವರ್ಷದ ನಂತರ ಮಕ್ಕಳ ಜಾತಕ ಆಕ್ಟಿವೇಟ್ ಆಗ್ತದೆ ನೋಡಿ. ಆಗ ರಾಹು ದೋಷ ಅಥವಾ ಕೇತು ದೋಷ ಇದ್ರೆ, ನಾಗದೋಷ ಇದ್ರೆ, ನಾಗದೋಷ ಅಂದ್ರೇನೆ ಅರ್ಥ ರಾಹು ಕೇತುಗಳ ದೋಷ. ಈ ದೋಷ ಇದ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ ನೋಡಿ, ಎಸ್ ಎಲ್ ಸಿ ನಂತರ ಎಸ್ ಎಲ್ ಸಿ ತನಕ ಹುಡುಗ ಚೆನ್ನಾಗ್ ಓದ್ತಿದ್ದ, ಎಸ್ ಎಲ್ ಸಿ ಆದ್ಮೇಲೆ ಕಾಲೇಜ್ನಾಗ ಓದೋದೇ ಬಿಟ್ಬಿಟ್ಟ, ಈ ಮಾತು ಬರ್ತದೆ. ಎಸ್ ಎಲ್ ಸಿ ತನಕ ಹುಡುಗ ಬಹಳ ಒಳ್ಳೆಯವನಿದ್ದ, ಆಮೇಲೆ ಸ್ವಲ್ಪ ಕೆಟ್ಟ ಅಭ್ಯಾಸಗಳನ್ನ ಕಲ್ತ್ ಬಿಟ್ಟ, ಹೀಗೆ ಒಂದ್ ಮಾತು ಬರ್ತದಲ್ಲ. ಯಾಕೆ ಅಂದ್ರೆ ಆಗ ರಾಹು ಕೇತುಗಳು ಅವನ ಬದುಕಿನ ದಿಕ್ಕನ್ನ ಬದಲಾಯಿಸ್ಬಿಡ್ತವೆ. ಆ ರಾಹು ಬುದ್ಧಿಗೆ ಮಂಕು ಬಡಿಸ್ಬಿಡ್ತಾನೆ. ಅವಗುಣಗಳತ್ತ ಅವ ಚಟಗಳತ್ತ ಅವರನ್ನ ಎಳ್ಕೊಂಡು ಹೋಗ್ಬಿಡ್ತಾನೆ. ಅಥವಾ ಓದೋಕೆ ಇಂಟ್ರೆಸ್ಟೇ ಕೊಡಲ್ಲ. ಯಾವಾಗ ಓದೋಕೆ ಇಂಟ್ರೆಸ್ಟ್ ಕೊಡಲ್ಲ, ಬದುಕಿನ ಬಗ್ಗೆನೂ ಕೂಡ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ಹೀಗೆ ಆ ನಾಗದೋಷ ಕಾಡೋದ್ರಿಂದ ಇವರು ಸರ್ಪ ಸೂಕ್ತ ಹೋಮ ಮಾಡಿಸೋದು ಒಳ್ಳೇದು. ಅದರಲ್ಲೂ ಕೂಡ ರಾಹು ಕೇತು ಯಾವ ಪ್ಲೇಸ್ ನಲ್ಲಿ ಇದ್ದಾರೆ ನೋಡ್ಬಿಟ್ಟು, ಅಂದ್ರೆ ಯಾವ ಮನೆಯಲ್ಲಿದ್ದಾರೆ ನೋಡ್ಬಿಟ್ಟು ನೀವು ಸರ್ಪ ಸೂಕ್ತ ಹೋಮವನ್ನ ಮಾಡಿಸತಕ್ಕದ್ದು. ಮತ್ತೆ ಓದಿಕ್ ತೊಂದರೆ ಆಯ್ತು, ಇನ್ನು ಮದುವೆಗೂ ಕೂಡ ತೊಂದರೆ ಆಗ್ತದೆ, ಮದುವೆ ಕೂಡ ಲೇಟ್ ಆಗ್ತದೆ. ಮದುವೆ ಆದ್ಮೇಲೆ ಮಕ್ಕಳು ಸಂತಾನ ಕೂಡ ಲೇಟ್ ಆಗ್ತದೆ. ಮತ್ ಸಂತಾನ ಆದ್ಮೇಲೆ ಸಂತಾನಕ್ಕೂ ಕೆಲ ಕಿರಿಕಿರಿ ಆಗ್ತದೆ. ಅವರ ಬೆಳವಣಿಗೆ, ಅವರ ಸಕ್ಸಸ್ಗೆ ಅಡ್ಡಿ ಆಗ್ತಲೇ ಇರ್ತದೆ. ತಲೆಮಾರುಗಳ ತನಕ, ತಲೆಮಾರುಗಳಿಂದ ತಲೆಮಾರುಗಳಿಗೆ ಈ ನಾಗದೋಷ, ಕಾಳ ಸರ್ಪದೋಷ ವ್ಯಾಪಿಸ್ತಲೇ ಹೋಗ್ತದೆ, ಅಡ್ಡಿ ಆತಂಕಗಳನ್ನು ಕೊಡ್ತಲೇ ಹೋಗ್ತದೆ. ನೋಡಿ, ಈ ಸರ್ಪ ಸೂಕ್ತ ಹೋಮ ಅತೀ ವಿಶೇಷವಾದ ಹೋಮ. ಮನೆಯಲ್ಲೇ ಮಾಡಿಸಿದ್ರೆ ತುಂಬಾ ಒಳಿತು. ಯಾಕೆಂದ್ರೆ ಮನೆಯಲ್ಲಿ ಎಲ್ಲಾ ಮನೆಯರಿಗೂ ಒಳ್ಳೇದಾಗ್ತದೆ. ಮತ್ತು ಮನೆಯಲ್ಲಿ ಯಾವಾಗ ಹೋಮ ಹವನಗಳನ್ನು ಮಾಡ್ತೀರಾ, ಆ ಒಂದು ಧೂಪದ ಏನು ಪರಿಮಳದಿಂದಲೇ ಎಷ್ಟೋ ಒಳ್ಳೇದಾಗ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಅಂಶಗಳು ಹೊರ ಹೋಗ್ತಾ ಇರ್ತವೆ. ಆದ್ದರಿಂದ ಮನೆಯಲ್ಲಿ ನನ್ನನ್ನು ಕೇಳಿದ್ರೆ ಯಾವುದೇ ಹೋಮ ಹವನ ಆಗ್ಲಿ, ಸತ್ಯನಾರಾಯಣ ಪೂಜೆ ಆಗ್ಲಿ, ರುದ್ರಾಭಿಷೇಕಗಳನ್ನಾಗ್ಲಿ, ಇನ್ನು ಮತ್ಯಾವುದೇ ಪೂಜೆಗಳನ್ನ ಆಗಾಗ್ಗೆ ಅಂದ್ರೆ ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಮಾಡಿಸ್ತಾ ಇರೋದು ತುಂಬಾ ಒಳ್ಳೆಯದು. ಈ ಸರ್ಪ ಸೂಕ್ತ ಹೋಮಕ್ಕೆ ಬಂದ್ರೆ ನೋಡಿ, ರಾಹು ಅಕಸ್ಮಾತ್ ಮೇಷ ರಾಶಿಯಲ್ಲಿದ್ರೆ ನೀವು ಸರ್ಪ ಸೂಕ್ತ ಹೋಮವನ್ನ ಮಾಡಿಸಬಹುದು. ರಾಹು ಕೇತು, ಕೇತು ನಿಮ್ಮ ಲಾಭಗಳನ್ನ ಕಟ್ ಮಾಡ್ತಿರ್ತಾನೆ. ಓದು ಓದೋ ಹಾಗಿದ್ರೆ ಓದಿನಲ್ಲಿ ಒಂದಿಷ್ಟು ಅಡ್ಡಿ ಆತಂಕಗಳನ್ನ ಒಡ್ಡುತ್ತಾ ಇರ್ತಾನೆ. ಆ ಮಾರ್ಕ್ಸೇ ಕಡಿಮೆ ಬಂದ್ಬಿಡ್ತವೆ, ಹೀಗಾಗ್ತಾ ಇರುತ್ತೆ. ಆದ್ದರಿಂದ ಈ ರಾಹು ಕೇತು ದೋಷಗಳ ನಿವಾರಣೆಗೆ ಸರ್ಪ ಸೂಕ್ತ ಹೋಮವನ್ನ ಮನೆಯಲ್ಲೇ ಮಾಡಿಸತಕ್ಕದ್ದು. ಅದರಲ್ಲೂ ಏನು ಅಗ್ನಿತತ್ವ ರಾಶಿಗಳಲ್ಲಿ ರಾಹು ಆದ್ರೂ ಇರ್ಲಿ, ಕೇತು ಆದ್ರೂ ಇರ್ಲಿ, ನೀವು ಈ ಸರ್ಪ ಸೂಕ್ತ ಹೋಮವನ್ನ ಮಾಡಿಸೋದೇ ಸೂಕ್ತ. ಇದರಿಂದ ತುಂಬಾ ಒಳ್ಳೇದಾಗ್ತದೆ. ಒಳ್ಳೇದಾಗ್ಲಿ. ಈ ಸರ್ಪ ಸೂಕ್ತ ಹೋಮವನ್ನು ಮಾಡಿಸಿಯೂ ಕೂಡ ನಾನು ಹೇಳುವ ವಿಶೇಷ ಬೀಜಾಕ್ಷರದ ನಾಗಮಂತ್ರವನ್ನ ನಿತ್ಯವೂ ಪಠಣೆ ಮಾಡ್ತಾ ಇದ್ರೆ ನಿಮಗೆ ನಾಗದೇವರ ಶ್ರೀರಕ್ಷೆ ಸಿಗೋದು ಖಂಡಿತ ಖಚಿತ. ಮತ್ತು ನೋಡಿ, ಎಲ್ಲ ನೆಗೆಟಿವ್ ಹೇಳಿದೆ. ನಾಗದೇವರ ಆಶೀರ್ವಾದ ಇದ್ರೆ ಏನಾಗ್ತದೆ? ನಾಗದೇವರ ಆಶೀರ್ವಾದ ಇದ್ರೆ ಇಡೀ ನಿಮ್ಮ ತಲೆಮಾರುಗಳು, ವಂಶ ಎಲ್ಲ ಕೂಡ ಆನಂದವಾಗಿ, ನೆಮ್ಮದಿಯಾಗಿ, ಆರೋಗ್ಯವಾಗಿರ್ತೀರಾ. ಅಷ್ಟೊಂದು ಸಾಕಷ್ಟು ಮನೆಗಳಿದಾವೆ. ನೀವು ವಿಚಾರ ಮಾಡಿ ನೋಡಿ, ಈ ನಾಗದೇವರ ಅನುಗ್ರಹ ತೆಗೆದುಕೊಳ್ಳಿ. ಶುಭವಾಗಲಿ.